ಕಳ್ಳತನದ ಪ್ರಕರಣದಲ್ಲಿ ಚನ್ನಪಟ್ಟಣದ ಎಂ.ಕೆ.ದೊಡ್ಡಿ ಪೊಲೀಸ್ ಠಾಣೆಯಲ್ಲಿ ಇದ್ದ ವ್ಯಕ್ತಿ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದು, ಪೊಲೀಸರೇ ಚಿತ್ರಹಿಂಸೆ ನೀಡಿ ಸಾಯಿಸಿದ್ದಾರೆ ಎಂದು ಕುಟುಂಬಸ್ಥರು ಎಂ.ಕೆ.ದೊಡ್ಡಿ ಪೊಲೀಸರ ವಿರುದ್ಧ ಆರೋಪ ಮಾಡಿದರು.
ಕಳ್ತನ ಕೇಸಲ್ಲಿ ನಾವು ಆ ಥರ ಎಲ್ಲ ಮಾಡಲ್ಲ ಸ್ವಾಮಿ, ನಮ್ಗೆ ಗೊತ್ತಿಲ್ಲ ಆ ಥರ ಎಲ್ಲ ಅಂದೆ.
ಹಾಂ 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 ಹ್ಞೂ
ಹಂಗಂತೆ ನೀನು ಬರಲೇಬೇಕು, ಆಧಾರ ಕಾರ್ಡ್ ತಕ ಬಾ ಅಂದರು. ಆಧಾರ ಕಾರ್ಡ್ ತಕ ಹೋದೆ ಸ್ವಾಮಿ.
ಹ್ಞೂ
ನನ್ನ ಆಧಾರ ಕಾರ್ಡ್ ಇಸ್ಕೊಂಡು ಕಳಿಸ್ಬಿಟ್ರು ಹೋಗು ಅಂತ.
ಹ್ಞೂ ಹೋಗಿ ಕಳಿಸ್ಬಿಟ್ರು.
ನಿನ್ನೆ ಬಂದು, ನೆನ್ನೆ ಸಾಯಂಕಾಲ ಬಂದು ಸಿಲಿಂಡ್ರ್ಗಳನ್ನೆಲ್ಲ ಎತ್ಕೊಂಡು, ಮನೇಲಿ ಸಾಮಾನುಗಳು ಎಲ್ಲ ಎತ್ಕೊಂಡು, ನಿಮ್ಗೆ ಗೊತ್ತಿಲ್ವಮ್ಮ?
ಹ್ಞೂ ಸರ್ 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 ಹಲೋ
ಗೊತ್ತಿಲ್ಲ ಅಂದೆ. ನಿಮ್ಗೆ ಗೊತ್ತಿಲ್ಲ ಏನಮ್ಮ ನಡೆದೋದು?
ಸರ್, Channapatna police station ಅವ್ರ ಮಾತಾಡ್ತಾ ಇದ್ದೀನಿ ಅವ್ರ ಹೆಂಡತಿ ಜೊತೆಲಿ.
ಮೇಡಮ್, ಕೂಲಿ ಮಾಡ್ಕೊ ಈಗ ಬಂದೆ, ರಾಗಿ ಬುಡಕ್ಕೆ ಹೋಗಿದ್ದೆ, ಈಗ ಬಂದೆ ಮೇಡಮ್, ನಂಗೆ ಏನು ಗೊತ್ತಿಲ್ಲ ಅಂತಂದೆ.
ಚನ್ನಪಟ್ಟಣಕ್ಕೆ ತಂದವರು ಸರ್ ಬಾಡಿನ ಗೌರ್ಮೆಂಟ್ ಆಸ್ಪತ್ರೆ.
ಇಸ್ಕೊಂಡು ಸಿಲಿಂಡ್ರ್ಗಳನ್ನೆಲ್ಲ ಎತ್ಕೊಂಡು, ಮನೇಲಿ ಇದು ಸಾಮಾನೆಲ್ಲ ಎತ್ಕೊಂಡು,
ಏನು ಕಿತ್ಕೋದ್ರು?
ಆ ಸ್ಟೇಷನಿಂದ ಪೊಲೀಸರು ತಂದು
ಕಳ್ತನದವು ಅಂತ ಎತ್ಕೊಬಂದ್ರು.
ಹಾಂ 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 ಹಾಂ
ಇದು ಮಾಡಿರೋದು.
ಕಳ್ತನ ಮಾಡಿ ಸಿಲಿಂಡ್ರ್ ಎಲ್ಲ ತಂದು ಮಡಿಕೊಂಡವ್ರೆ ಅಂತ ಎತ್ಕೊಬಂದ್ರು
ಹಾಂ ಸರ್, ಹೌದು ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ, ಬನ್ನಿ ಬನ್ನಿ, ನಾವು ಹೇಳ್ತೀವಿ ಸರ್.
ಅಷ್ಟೇ ಸ್ವಾಮಿ, ನನಗೆ ಗೊತ್ತಿದ್ದು.
ಆಮೇಲೆ ನಿಮ್ಗೆ ಏನಂದ್ರು ಫೋನ್ ಮಾಡಿ?
ತಿರ್ಗಾ ಫೋನ್ ಮಾಡ್ಬಿಟ್ಟು 10 ಗಂಟೆ ಹೊತ್ತಿಗೆ ಬಟ್ಟೆ ತಕೊಂಡ್ ಸ್ಟೇಷನ್ ಹತ್ರ ಬಾ ಅಂತ ಹೇಳಿದ್ರು ಸ್ವಾಮಿ.
ಹಾಂ, ಸರಿ ಸರ್, ಸರಿ, ಓಕೆ ಸರ್, ಓಕೆ.
ಆ ಥರ ಎತ್ತಿ ಬಟ್ಟೆ ಹಾಕಿ ಬ್ಯಾಗ್ಗೆ ಆಧಾರ
ಅಲ್ಲವ, ಈಗ MK ದೊಡ್ಡಿ ಪೊಲೀಸ್ ಸ್ಟೇಷನ್ ಬಂದ್ರಲ್ಲ, ನೀವು ಕೇಳಿದ್ರಾ? ಯಪ್ಪ, ನಮ್ಮ ಯಜಮಾನ್ ಯಾಕೆ ಕರ್ಕೊಂಡ್ಬಂದ್ರಿ ಅಂತ ಕೇಳಿದ್ರಾ?
ಕಳ್ತನ ಕೇಸಲ್ಲಿ ಕರ್ಕೊ ಬಂದಿವ್ರಿ.
ಹಾಂ, ನಿಮ್ಮ ಹೇಳಿ.
ಮಗುನ ನನ್ನ ಮಗುನ ಗಂಡನ ಏತ ಕರ್ಕೊ ಬಂದಿದ್ರಿ ಅಂತ ಕೇಳಿ, ಅವನು ಹೋಟ್ಲಿಂದ ಕರ್ಕೊ ಬಂದವ್ರು, ಇದು ಬೆಂಗಳೂರಿಂದ, ದೇವ್ರ ಚಿಕ್ಕನಹಳ್ಳಿಯಿಂದ.
ಓ, ನಿಮ್ಮ ಮಗನೂ ಬಂದವರಾ? ಎಲ್ಲಿ? ದೇವ್ರ ಚಿಕ್ಕ ನಿಮ್ಮ ಮಗ ಏನು ಕೆಲಸ ಮಾಡ್ತಿದ್ದ?
ಈಗ ಅವರು ನಿಮ್ಮ ಇವರು ಸತ್ತೋಗ್ಬಿಟ್ಟವ್ರೆ, ಸೂಸೈಡ್ ಮಾಡ್ಕೊಂಡು ನೇಣಾಕಂಡು ಅಂತ ಯಾವಾಗ ಫೋನ್ ಮಾಡಿದ್ರು?
ನಾನು ಮಾಡಿಲ್ಲ, ನನ್ನ ಮಗಳು ನನ್ನ
ಹಾಂ, ಬಾರಮ್ಮ ಬಾರಮ್ಮ.
ಸರ್, ನಿನ್ನೆ ನನಗೆ ಮೊನ್ನೆ ನೈಟು ಫೋನ್ ಮಾಡಿದ್ರು,
ಮಾಡಿದ್ದು.
ಹಾಂ.
ನಿಮ್ಮ ಅಪ್ಪ ನಿಮ್ಗೆ ಒಂದ್ ಜೊತೆ ವಾಲೆ, ಎರಡು ಕಾಸು, ಒಂದ್ ಸಿಲಿಂಡರ್ ಕೊಟ್ಟಿದಾರಂತೆ, ತಗೊಂಡ್ ಬಾರಮ್ಮ ಅಂತ ಫೋನ್ ಮಾಡಿದ್ರು. ಅದಕ್ಕೆ ನಾನಂದೆ, ಆ ಥರದ್ದು ಏನು ನಮಗೆ ಕೊಟ್ಟಿಲ್ಲ, ನಮ್ಮ ಅಪ್ಪ ಎಲ್ಲ ಕೊಟ್ಟಿಲ್ಲ ಮೇಡಮ್, ಯಾಕೆ ಈ ಥರ ಎಲ್ಲ ಸುಳ್ಳು ಹೇಳ್ತಾ ಇದೀರಿ ಅಂತ ಅಂದೆ. ನೀನೇನಾರು ತಗೊಂಡು ಬರ್ದೆ ಹೋದ್ರೆ ನಿಮ್ಮ ಮನೆ ಜನನೇ ಅರೆಸ್ಟ್ ಮಾಡ್ಬೇಕಾಯ್ತದೆ.
ಎಂಕೆ ದೊಡ್ಡಿಯ ಪೊಲೀಸ್ ಠಾಣೆಯಲ್ಲಿ ಕಳೆದ 3 ದಿನಗಳ ಹಿಂದೆ ಮಂಡ್ಯ ಜಿಲ್ಲೆಯ ಮದ್ದೂರಿನ ದುಂಡೇನಹಳ್ಳಿಯ ರಮೇಶ್ ಹಾಗೂ ಮಗ ಮಂಜ ಎಂಬಾತರನ್ನು ಚನ್ನಪಟ್ಟಣದ ಎಂಕೆ ದೊಡ್ಡಿ ಪೊಲೀಸರು ಕಳ್ಳತನದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅರೆಸ್ಟ್ ಮಾಡಿದರು. ಬೊಮ್ಮನಾಯಕನಹಳ್ಳಿ ಗ್ರಾಮದ ದೇವಸ್ಥಾನದಲ್ಲಿ ಕಳ್ಳತನ ಮಾಡಿ ಸಿಕ್ಕಿಬಿದ್ದಿದ್ದರು. ಆದರೆ ಬುಧವಾರ ಬೆಳಿಗ್ಗೆ ಏಕಾಏಕಿ ಆರೋಪಿ ರಮೇಶ್ ಠಾಣೆಯ ಶೌಚಾಲಯದಲ್ಲಿ ನೇಣು ಬಿಗಿದು ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾನೆ. ಆದರೆ ಈ ಬಗ್ಗೆ ಮೃತ ರಮೇಶ್ ಪತ್ನಿ ಮಂಗಳಗೌರಮ್ಮ, ಪುತ್ರಿ ಮಂಜುಳಾ ಮಾತನಾಡಿ, ನಮ್ಮ ತಂದೆ ಗಂಭೀರ ಹೊಡೆತದಿಂದ ಸಾವನ್ನಪ್ಪಿದ್ದಾರೆ, ಪೊಲೀಸರ ವಿರುದ್ಧ ಗಂಭೀರವಾಗಿ ಆರೋಪಿಸಿದ್ದಾರೆ.
ಸರ್, ಊರಿಂದ ಕರ್ಕೊಂಡೋಗಿ ನನ್ನ ತಮ್ಮ ಬೆಂಗಳೂರಲ್ಲಿ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದ ಸರ್.
ಹಾಂ
ಅಲ್ಲಿಗೂ ಹೋಗಿ ಕರ್ಕೊಂಡೋಗೋರೆ.
ಹಾಂ
ಅಲ್ಲಿಂದ ಹೋಗಿ ಕರ್ಕೊಂಡೋಗಿ ಅವರೆಲ್ಲ ಇದು ಮಾಡಿ ಮನೆಗೆ ಹೋಗಿ ಪಾತ್ರೆ, ಚೊಂಬು, ಗಾಡಿ ಇತ್ತು ಒಂದು TVS, ಅದನ್ನು ತಗೊಬಂದವ್ರೆ ಸರ್. ಈಗ ಏನಾಯ್ತಂತ ಗೊತ್ತಿಲ್ಲ.
ಹ್ಞೂ.
ಈಗ ಇದ್ದಕ್ಕಿದ್ದಂಗೆ ಈ ಸುದ್ದಿ ಕೊಟ್ಟವ್ರೆ, ತೀರೋಗೋರೆ, ಬಾತ್ರೂಮ್ಗೆ ಹೋಗಿ ನೇಣಾಕೊಂಡು ತೀರೋಗೋರೆ ಅಂತ ಹೇಳ್ತವ್ರೆ.
ಯಾಕೆ ಅಂತ ಕರ್ಕೊಂಡೋಗಿದ್ದದು, ಏನು ಕಾರಣಕ್ಕೆ?
ಕಳ್ತನ ಮಾಡೋರೆ ಅಂತ ಕರ್ಕೊಂಡೋಗಿರೋದು.
ಹಾಂ, ಏನು ನಿಮ್ಮ ತಂದೆ ಹೆಸರು?
ನಿಮ್ಮ ತಮ್ಮನ ಹೆಸರೇನು?
ಮಂಜು.
ಮಂಜು ಅಂತ. ಇಬ್ರೂ ಕರ್ಕೊಂಡು ಹೋಗಿದ್ರಾ?
ಅವ್ರು ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದ ಸರ್ ಬೆಂಗಳೂರಲ್ಲಿ.
ಹಾಂ, ಇರಿ ಇರಿ, ಒಬ್ಬರು.
ಫಸ್ಟ್ ನನ್ನ ತಮ್ಮನ್ ಕರ್ಕೊ ಬಂದವ್ರೆ ಸರ್.
ಹಾಂ
ಆಮೇಲೆ ನಮ್ಮ ಅಪ್ಪನ್ ಕರ್ಕೊ ಬಂದವ್ರೆ ಸರ್. ಮನೇಲಿದ್ದವ್ನ ಬಿದ್ರು ವ್ಯಾಪಾರ ಮಾಡ್ಬೇಕು, ಏಣಿ ವ್ಯಾಪಾರನ ಅನ್ಬಿಟ್ಟು ಗೌಡ್ರು ಏಣಿ ಕೇಳ್ತವ್ರೆ, ಅದೇಣಿನ ವ್ಯಾಪಾರ ಮಾಡ್ಬೇಕು ಬಾ ಅನ್ಬಿಟ್ಟು ಕರ್ಕೊ ಬಂದವ್ರೆ.
ಹಾಂ,
ನನ್ನ ತಮ್ಮನ್ ಕರ್ಕೊ ಬರಕ್ ಹೋಗೋರೆ ಓನರು ಯಾರು ಯಾಕೆ ಕರ್ಕೊಯ್ತಾ ಇದೀರಿ ಅನ್ನೋದಕ್ಕೆ ಬೇಕು ನಮ್ಗೆ, ಏನೋ ನಿಮ್ಗೆ ಯಾಕವೆಲ್ಲ ಅನ್ಬಿಟ್ಟು ಅವನು ಕರ್ಕೊ ಬಂದವ್ರೆ ಸರ್. ಏನೋ ಎಲ್ಲವ್ರು ಅನ್ನೋದೇ ನಮಗೆ ಸೋಮವಾರ ಗಂಟೆ ಗೊತ್ತಿಲ್ಲ ಸರ್. ಸೋಮವಾರ ಫೋನ್ ಮಾಡಿ ಬರಕ್ ಹೇಳಿ ಆಧಾರ್ ಕಾರ್ಡ್ ಅವೆಲ್ಲ ತಗೊಂಡು ಎಂಟ್ರಿ ಮಾಡ್ಕೊಂಡು ಈಗ ಮೊನ್ನೆ ಮೊನ್ನೆಲ್ಲ ಮನೆಗೆ ಮಾಜೂರ್ಗೆ ಹೋಗಿದ್ರಂತೆ.
ಇವತ್ತು ಈಚೆ ಕರ್ಕೊಬರಕ್ಕೆ
ಇರಿ ಇರಿ ಇರಿ, ಒಬ್ಬರು ಮಾತಾಡಿ.
ಮನೇಲಿ ಮಾಜೂರ್ ಕರ್ಕೊ ಹೋಗಿದ್ರಂತೆ ಸರ್. ಮೊನ್ನೆ ಕರ್ಕೊಂಡೋಗಿ ಸಿಲಿಂಡ್ರು, ಗಾಡಿ, ಮನೆ ಪಾತ್ರೆ ಸಾಮಾನುಗಳೆಲ್ಲಾನು ಎತ್ಕೊಂಡು ಹೋದ್ರಂತೆ. ನೆನ್ನೆ ಕರ್ಕೊಂಡೋಗಿ ಸಿಲಿಂಡ್ರುಗಳು ಎತ್ಕೊ ಬಂದ್ರಂತೆ ಸರ್.
ಹ್ಞೂ,
ನೆನ್ನೆ ಚನ್ನಪಟ್ಟಣಕ್ಕೂ ಕರ್ಕೊಂಡೋಗಿ ರಿಟರ್ನ್ MK ದೊಡ್ಡಿಗೆ ಕರ್ಕೊಂಡೋಗೋರೆ. ಬೆಳಿಗ್ಗೆ ನೋಡಿದ್ರೆ ರಿಟರ್ನ್ ನೇಣಕ ಸತ್ತೋಗ್ಬಿಟ್ಟವ್ರೆ ಅಂದವ್ರೆ ಸರ್. ನಾವೇನಾಗದೆ ಅಂತ ಕಾಣುಮ ಇಲ್ಲ, ಏನ್ ನೇಣ ಕಂಡು ಅಷ್ಟು ಅವ್ನು ಏಟ್ ತಡಿಯುವಷ್ಟು ಹೊಡೆದವ್ರೆ ಅಂದ್ರೆ ಏನ್ ಕಾರಣ ಸರ್? ನಮಗ್ ನ್ಯಾಯ ಬೇಕು, ನಮ್ಗ್ ನ್ಯಾಯ.
ನೇಣ ಕಟ್ಟು ಸತ್ತೋಗಿದ್ದಾರೆ ಅಂತ ಹೇಳಿದ್ದಾರು.
ನೇಣಕ ಸತ್ತೋಗ
ನೇಣು ಹಾಕೊಂಡು ಸತ್ತೋಗೋರು
ಹೇಳಿದ್ದಾರು ನೇಣ ಕಟ್ಟು.
ಫೋನ್ ಮಾಡಿದ್ರು ಸರ್. ಫೋನ್ ಮಾಡಿರೋದು ಇವ್ರು ಪೊಲೀಸ್ನವ್ರೆ.
ಪೊಲೀಸ್ನವ್ರು ಹೇಳಿದ್ರು ಸರ್ ಫೋನ್ ಮಾಡಿ.
ಮಂಜುಳ ಫೋನ್ ಮಾಡಿರೋದು. ಮಂಜುಳ ನಮ್ಗೆ ಹೇಳಿದ್ದು ನನ್ನ ತಂಗಿ, ಹಿಂಗೆ ನೇಣಕ ಸತ್ತೋಗ್ಬಿಟ್ಟವ್ನೆ ಅಂತ,
ಅವ್ರ ನಂಬರ್ ಇಸ್ಕೊಂಡೋಗಿ ಚಿಕ್ಕಪ್ಪ ಅವರು ಅವಳು ಫೋನ್ ಮಾಡಿ ನೇಣಕ್ಕ ಬಾತ್ರೂಮ್ಗೆ ಹೋಗಿ ನೇಣಕ್ಕ ಸತ್ತೋಗೋನೆ ಅಂತ ಅಂದ್ಬಿಟ್ಟು ಅವಾಗ ಫೋನ್
ಅಲ್ಲ, ಯಾವ ಕೇಸ್ಗೆ ಅವ್ರು ಕರ್ಕೊಂಡು ಹೋಗಿದ್ರು ಸ್ಟೇಷನ್ಗೆ?
ಕಳ್ತನದ
ಕಳ್ತನ ಮಾಡೋರೆ ಅಂತ ಸರ್.
ಹಾಂ, ಏನು ಕೆಲಸ ಮಾಡ್ತಾಯಿದ್ರು ನಿಮ್ಮ ತಂದೆ?
ಸರ್ ನನ್ನ ತಮ್ಮ, ನಮ್ಮ ಅಪ್ಪ ಬಿದ್ರು ಕೆತ್ತಾರೆ.
ಬಿದ್ರು
ನನ್ನ ತಮ್ಮ ಬೆಂಗಳೂರಲ್ಲಿ ಹೋಟ್ಲು ಕೆಲ್ಸ ಸರ್.
ಒಬ್ಬೊಬ್ಬರು ಮಾತಾಡ್ರಣ.
ಇಲ್ಲ ಸರ್, ನಮ್ಮ ಅಪ್ಪನ ಮೇಲೆ ಯಾವ್ದು ಅಥವಾ ಯಾವುದೋ ಒಂದು ಇದ್ರಲ್ಲಿ ಸಿಕ್ಕಾಕೊಂಡು ಆ ಥರ ಕೇಸ್ಗಳು ಬಾಡಿ ವಾರೆಂಟ್ ಎಲ್ಲ ತಗೊಬಂದು ಮಡಗ್ಬಿಟ್ಟಿದ್ರು.
ಯಾವ್ದು
ಅವ್ನ ಕೇಸ್ಗಳಿಗೆಲ್ಲ ಕರೆಕ್ಟಾಗಿ ಹೋಯ್ತವನೆ. ಈಗ ಒಳಗೆ ಅವನು ಮಂಜ.
ಒಟ್ಟು ಎಷ್ಟು ಜನ ಕರ್ಕೊಂಡ್ ಬಂದಿದ್ರು ಅಂತ ಏನಾದ್ರು ಐಡಿಯಾ ಇದೆಯಾ?
ಇಬ್ರು.
ಅವರಲ್ಲದೆ ಅವ್ರ ಜೊತೆಗೆ ಇನ್ಯಾರು ಇದ್ರ?
ಅದ್ಯಾರು ಇನ್ನೊಬ್ರು ಅಂತ ಗೊತ್ತಿಲ್ಲ ಸರ್ ನಮ್ಗೆ.
ಶನಿವಾರ ಕರ್ಕೊಂಡೋಗಿರು ಸರ್. ಮನ್ಗಿದ್ರಂತೆ ಹಾಸಿಗೆ ಮೇಲೆ ನಮ್ಮಪ್ಪ. ಬಂದ್ರಂತೆ, ಬಿದ್ರು ವ್ಯಾಪಾರ ಮಾಡ್ಬೇಕು ಬನ್ನಿ, ಏಣಿ ಬೇಕು ನಮ್ಗೆ, ಎಷ್ಟು ಗೌಡ್ರೆ ಅಂತ ಕೇಳಿದ್ರಂತೆ.
ಏಣಿ ಬೇಕು ಅಂತ
ವ್ಯಾಪಾರ ಮಾಡ್ತೀವಿ ಕಣಪ್ಪ ಅನ್ನೋದಕ್ಕೆ ನಮ್ ಗೌಡ್ರು ಇನ್ನ ಏಣಿಗೆ ಹೇಳೋರೆ, ಬನ್ನಿ ವ್ಯಾಪಾರ ಮಾಡಿಸ್ಕೊಡ್ತೀವಿ ಅಂದ್ಬಿಟ್ಟು ಕರ್ಕೊಂಡ್ ಬಂದಿರು ಸರ್ ಅವ್ರನ್ನ. ಸೋಮವಾರ ಗಂಟ ನಮ್ಗೆ ಎಲ್ಲವ್ರು ಏನಿದೆ ಗೊತ್ತಿಲ್ಲ ಸರ್ ನಮ್ಗೆ.
ಎಲ್ಲಿಂದ ಕರ್ಕೊಂಡ್ಬಂದ್ರು?
ದುಂಡಳ್ಳಿಯಿಂದ.
ದುಂಡಳ್ಳಿಯಿಂದ ಅವನ್ನ ಬೆಂಗಳೂರು ಬೆಳೆಕಳಿಯಿಂದ ಕರ್ಕೊಂಡ್ ಬಂದಿರೋದು ಅವ್ನ.
ದುನ್ನಳ್ಳಿ ಮನೆಯಿಂದ.
ದುಂಡಳ್ಳಿ ಮನೆಯಿಂದ ನಮ್ಮ ಅಪ್ಪನ್ ಕರ್ಕೊಂಡ್ ಬಂದಿರೋದು. ಅವ್ನ್ ಮಂಜುನ ಬೆಳೆಕಳಿಯಿಂದ ನನ್ನ ತಮ್ಮನ್ ಕರ್ಕೊಂಡ್ ಬಂದಿರೋದು ಸರ್.
ನಿಮಗೆ ಫೋನ್ ಮಾಡಿ ವಿಚಾರ ಹೇಳಿದ್ದಾರೆ?
ಫೋನ್ ಮಾಡಿ ನನ್ನ ತಮ್ಮನ ಹೆಂಡತಿ ಹಿಂಗೆ ಮಂಜುನ್ ಕರ್ಕೋದ್ರು ನಿನ್ ತಮ್ಮನ ಅಂತ ಫೋನ್ ಮಾಡಿ ಹೇಳಿದ್ರು.
ನಂಗೆ
ಆಮೇಲೆ ನಮ್ಮ ಅಪ್ಪನ್ ಕರ್ಕೊಂಡ್ ಬಂದ್ಮೇಲೆ ನಮ್ಮ ಅಮ್ಮ ಫೋನ್ ಮಾಡಿ ಹೇಳಿದ್ರು, ನಿಮ್ಮ ಅಪ್ಪನ್ ಹಿಂಗ್ ಕರ್ಕೋದ್ರು ಕಣಮ್ಮ, ಬರ್ಲೇ ಇಲ್ಲ, ಸಂಜೆ ಆಯ್ತು ಅಂದ್ಬಿಟ್ಟು ನಮ್ಮಮ್ಮ ಸಂಜೆ 6 ಗಂಟೆಗೆ ಫೋನ್ ಮಾಡಿರೋದು. ನಾವ್ ಯಾರನ್ನ ಕೇಳಮ್ಮ ಸರ್?
ಇವಾಗ ಗೊತ್ತಾಗಿದೆ ಅಂತ.
ಡೆತ್ ಆಗಿದೆ ಅಂದ್ಬಿಟ್ಟು ನಾನು ನನ್ನ ತಂಗಿ ಸ್ಟೇಷನ್ ಹತ್ರ ಬಂದಿದ್ಲಂತೆ. ಬಂದು ನೆನ್ನೆ ದಿನ ಅವಳು ಹೋದ್ಮೇಲೆ ಇವತ್ತು ಬೆಳಿಗ್ಗೆ ಫೋನ್ ಮಾಡವ್ರೆ, ನಿಮ್ಮಪ್ಪ ನಿಮ್ಮ ಬಾತ್ರೂಮಲ್ಲಿ ಹೆಣಕ ತೀರೋಗ್ಬಿಟ್ಟವ್ರೆ ಬನ್ನಿ ಅಂತ.
ಯಾರು ನಿಮ್ಗೆ ಫೋನ್ ಮಾಡಿದಾರಮ್ಮ?
ನನ್ನ ತಂಗಿ.
ನಿಮ್ಮ ತಂಗಿಗೆ ಯಾರು ಮಾಡಿದ್ರು ಅಂತ ಗೊತ್ತೇ?
ಪೊಲೀಸ್ನವ್ರು.
ಪೊಲೀಸ್ನವರೇ ಮಾಡಿದ್ರಂತೆ ಚಿಕ್ಕಪ್ಪ.
ಕೊಟ್ಟೆ ನಿನ್ನೆ 6 ಗಂಟೆ ಗಂಟ ನನ್ನ ಅಲ್ಲೇ ಕುಣಿಸ್ಕೊಂಡಿದ್ರು.
ಅಲ್ಲಮ್ಮ, ನಿನ್ನೆ ಯಾಕಮ್ಮ ಕಳ್ಕೊಟ್ಟೆ?
ಅಂದ್ರೆ ಸರ್ ಕೊಟ್ಟಿದ್ದೀನಿ, ನಿಮ್ಮನ್ನು ಅರೆಸ್ಟ್ ಮಾಡ್ಬೇಕಾಯ್ತದೆ ಅಂತ ಅಂದ್ರು ಸರ್.
ನೀವೇನು ಕೊಟ್ರಿ?
ನೀ ಯಾಕೆ ಕೊಡವ್ವ?
ಒಂದ್ ಜೊತೆ ವಾಲೆ, ಒಂದ್ ಜೊತೆ ವಾಲೆ ಕೊಟ್ಟೆ, ಒಂದ್ ಜೊತೆ ವಾಲೆ
ಹಾಂ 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 ಹಾಂ, ಏನಕ್ಕೆ ಚಿಂದವಾ?
ಹ್ಞೂ.
ಚಿನ್ನವು ಸರ್. ಅದೇನೆ ಸರ್, ನಿಮ್ಗೆ ಏನಾರು ನೀವು ಕೊಟ್ಟಿಲ್ಲ ಅಂದ್ರೆ ನಿಮ್ಮನ್ನು ಸೇರ್ಸಿ ಅರೆಸ್ಟ್ ಮಾಡ್ಬೇಕಾಯ್ತದೆ ನಿಮ್ಮ
ಅಲ್ಲಮ್ಮ,
ನೀನು ಯಾಕವ್ವ ಕೊಡ್ಕೋದೆ?
ಮನೆಯವ್ರನ್ನ.
ನೀನು ವಾಲಿ ಯಾಕೆ ಕೊಟ್ಟೆ?
ಅವ್ರು ನಮ್ಮ ಅಪ್ಪ ಹೇಳಿತಂತೆ ಕೊಟ್ಟಿದ್ದೀನಿ ಅಂತ.
ಏನು ಯಾರ ಕೈ ಕೊಟ್ರಿ?
ನಾ ಅವ್ರ ಪೊಲೀಸ್ ಅವ್ರಿಗೆ ಕೈ ಕೊಟ್ಟೆ.
ಏನೇನು ಕೊಟ್ಟವ?
ಏನೇನು ಕೊಟ್ರಿ?
ಇದು ನನ್ನ ಅಮ್ಮದೇ ಸರ್, ಇದು ನಮ್ಮ ಅಪ್ಪ.
ಏನೇನು ಕೊಟ್ರಿ? ನಿನ್ನ ಮೈ ಮೇಲೆ
ಏನು ಕೊಟ್ಟೆ?
2 ಕಾಸು,
ಇರ್ತಕ್ಕಂಥ ಒಡವೆ ಏನೇನು ಕೊಟ್ರಿ?
ಹ್ಞೂ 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 ಹ್ಞೂ.
ಒಂದ್ ಜೊತೆ ವಾಲೆ, ಮತ್ತೆ ಒಂದ್ ಸಿಲಿಂಡ್ರು ನಮ್ಮ ಮನೆದು,
ಹಾಂ ಹಾಂ,
ಆಯ್ತು, ಕೊಟ್ಟೆ, ತಗೊಬಂದೆ.
ಅಷ್ಟು ಕೊಟ್ಟೆ.
ಹಾಂ ಹಾಂ
ಅದಾದ್ಮೇಲೆ ಇಲ್ಲೇ ಕುತ್ಕೋ, ನಾವು ಸ್ಟೇಟ್ಮೆಂಟ್ ತಗೊಂಡು ನಿನ್ ಕೈಲಿ ಸೈನ್ ಮಾಡಿಸ್ಕೊ ಕಳಿಸ್ಬೇಕು, ನೀನ್ ಇಲ್ಲೇ ಕುತ್ಕೋ ಅಂತ ಅಂದ್ರು.
ಇಲ್ಲಿ
ನಾನು ಇಲ್ಲೇ ಇದ್ದೆ ಸರ್. ನಮ್ಮ ಅಪ್ಪನ್ನೆಲ್ಲರನ್ನು ಚನ್ನಪಟ್ಟಣ ಅಲ್ಲೇ ಇಲ್ಲೆಲ್ಲ ಕರ್ಕೊಂಡು ಓಡಾಡ್ತಾ ಇದ್ರು.
ಹ್ಞೂ
ಆಮೇಲೆ ಆಯ್ತು ಅಂದ್ಬಿಟ್ಟು ನಾನು ಹೋಗ್ಲ ಮೇಡಮ್, ನಾನು ಕೇರ್ಪೇಟೆ ಗಂಟ ಹೋಗ್ಬೇಕು ಅಂತ ಅಂದ್ರು. ಇಲ್ಲೇ ಇರಮ್ಮ, ನಾನು ಸ್ಟೇಟ್ಮೆಂಟ್ ತಗೋಬೇಕು ಅಂತ ಅಂದ್ಬಿಟ್ಟು ಅಲ್ಲೇ ಕುಣ್ಸಿದ್ರು MK ದೊಡ್ಡಿಲಿ.
ಎಲ್ಲಿ ಯಾವ ಸ್ಟೇಷನ್? ಹೆಂಗೆ ದೊಡ್ಡ?
ಹ್ಞೂ.
ಆಯ್ತು ಅಂದ್ಬಿಟ್ಟು 6 ಗಂಟೆ ಆದ್ಮೇಲೆ ನಾನು ಕೇಳಿದೆ, ಮೇಡಮ್ ನಾನು ಹೋಗ್ಬೇಕು, ನಮ್ಗೆ 3 ಮಕ್ಳು ಅವಳಿ ಜವಳಿ ಇರೋದು, 3 ಮಕ್ಳು, ನಮ್ಮ ಮಕ್ಳು ನಮ್ಗೆ ಬಿಟ್ಬಿಟ್ಟಿರಲ್ಲ, ಹೋಗ್ಬೇಕು ಅಂದಾಗ ಆಯ್ತು ಹೋಗಮ್ಮ ನೀನು, ಬೆಳಗ್ಗೆ 10 ಗಂಟೆಗೆ ಇಲ್ಲಿಗೆ ಬರ್ಬೇಕು ಅಂತ ಹೇಳಿದ್ರು ಸರ್. ನಾನು ಹೋದೆ ಶ್ರೀರಂಗಪಟ್ಟಣದಲ್ಲೇ ಆರ್ಟ್ ಆದ್ರೆ ನನ್ನ ಫ್ರೆಂಡ್ ಮನೇಲೆ ಹೋಗೋಕ್ಕಾಗ್ಲಿಲ್ಲ ಊರಿಗೆ. ಆಮೇಲೆ ಆರ್ಟ್ ಆದಾಗ ರಾತ್ರಿ 11 ಗಂಟೆಗೆ ಫೋನ್ ಮಾಡಿದ್ರು. ಫೋನ್ ಮಾಡ್ಬಿಟ್ಟು ನಿಮ್ಮ ಅಪ್ಪ ಮಾತಾಡ್ತಾರಂತೆ ನೋಡು ಅಂತ ಅಂದ್ರು. ಆಮೇಲೆ ಅಪ್ಪನ ಜೊತೆ ಮಾತಾಡಿದಾಗ ಈ ತರ ನನ್ಗೆ ಹೊಡಿತು, ನಾನು ಏಟ್ ತಿನ್ನಕ್ ಆಯ್ತಾ ಇಲ್ಲ ಕಣವ್ವ, ನನ್ನ ಕೈಲಿ ಏಟ್ ತಿನ್ನಕ್ ಆಯ್ತಿಲ್ಲ, ನೀನು TV ತಕೊಂಡ್ ಬಾ, ಸ್ಯಾಮ್ಸಂಗ್ TV ತಕಬಾ ಅಂತ ನಮ್ಮಪ್ಪ ಅಂದ್ರು.
3 ದಿವಸದಿಂದ MKD station ಕರ್ಕೋಗಿ ಇಟ್ಕೊಂಡಿದ್ರಂತೆ.
ಇಲ್ಲಿ ನೋಡಿ. ಹಾಂ.
ಏನು ಮಾಡೋರಂತ ಗೊತ್ತಿಲ್ಲ.
ಹ್ಞೂ
ಒಟ್ಟಿನಲ್ಲಿ ಬೆಳಿಗ್ಗೆ ಜಾವ ಅವ್ರ ಕಿರಿ ಮಗಳಿಗೆ ಫೋನ್ ಮಾಡಿದ್ದಾರೆ, ನಿಮ್ಮ ಅಪ್ಪ ಡೆತ್ ಆಗೋರೆ, ಹಾಸ್ಪಿಟ್ಲ್ ಕರ್ಕೊಂಡು ಹೆಣ ಕೊಟ್ಟು ಡೆತ್ ಆಗೋರೆ, ಬಂದು ಬಾಡಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ಅಷ್ಟೊತ್ತಿಗೆ ನನಗೆ ಫೋನ್ ಮಾಡಿದ್ರು.
ಹ್ಞೂ.
ಹೋಯ್ತು ಹೋಯ್ತು ಬಿಡಪ್ಪ, ನಾನು ಮಾತಾಡ್ತೀನಿ ಅಂತ ಇಷ್ಟೊಂದೇ ಇನ್ನು ಕಾಲು ಗಂಟೆ ಅರ್ಧ ಗಂಟೆ ಒಳಗೆ ಬರ್ತಾರೆ ಅವರು.
ಏನಕ್ಕೆ ಅರೆಸ್ಟ್ ಮಾಡಿದ್ರು ನಿಮ್ಮವ್ರನ್ನ?
ಅದು ಎಂತ ಮಾಡೋದು ನಮಗೆ ಗೊತ್ತಿಲ್ಲ ಸರ್. ಅದು ಅವ್ರ ಕಿರಿ ಮಗಳು ಬಂದಾಗ ಗೊತ್ತಾಗುತ್ತೆ, ಅವ್ರನ್ನೇ ಕೇಳಬೇಕು ಯಾರು ಅಂತ ಅವ್ರ ಹೆಸರು ಗೊತ್ತಿಲ್ಲ ಸರ್ ನಮಗೆ.
ಹ್ಞೂ. ಯಾರ್ಯಾರು ಅರೆಸ್ಟ್ ಮಾಡಿದ್ರು? ಅದಲ್ಲ, ಯಾರ್ಯಾರನ್ನ ಅರೆಸ್ಟ್ ಮಾಡಿದ್ರು ಅಂದೆ ನಿಮ್ಮ ಮಾವರ ಜೊತೆ?
ಅವನ ಅಪ್ಪ ಮಗನ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ.
ಹ್ಞೂ. ಯಾವೂರು ನಿಮ್ಮ ಮಾವ?
ದುಂಡಳ್ಳಿ ದುಂಡಳ್ಳಿ ಗಾರಿ ಕೆಲಸ ಮಾಡ್ತಿದ್ರು.
ದುನ್ನಳ್ಳಿ. ಏನು ಕೆಲಸ ಮಾಡ್ತಿದ್ರು? ಹಾಂ ಹಾಂ. ಏನು?
ಅವನ ಬಾಮೈದ ಹೋಟ್ಲಲ್ಲಿದ್ದ ಬೆಂಗಳೂರಲ್ಲಿ.
ಹಾಂ ಹಾಂ. ಯಾರು ಬಾಮೈದ ಯಾರು?
ಏನಾದ್ರು ಕೇಸ್ ಏನಾದ್ರು ಇತ್ತ ಅವ್ರ ಮೇಲೆ?
ಕೇಸ್ ಯಾವುದು ಇತ್ತು ಅಂತ ಗೊತ್ತಿಲ್ಲ ಸರ್, ಅವೆಲ್ಲ ಗೊತ್ತಿಲ್ಲ. ನಾನು ಯಾವ್ಯಾವ ಇವ್ರು ಯಾವ್ರಿಗೆ ಹೋಗ್ತಿರ್ಲಿಲ್ಲ ಯಾವತ್ತೂ. ಈಗ ಬೆಳಗ್ಗೆ ಫೋನ್ ಬರಲಾಗಿ ನಾನು ಇಲ್ಲಿ ಬಂದೆ.
ನಿಮಗೇನು ಅನ್ಸುತ್ತೆ?
ಏನು ಅನಿಸುತ್ತ ನಮ್ಗೆ, ಏನು ಮಾಡೋರು ಅಂತ ಗೊತ್ತಿಲ್ವಲ್ಲ, ಏನು ಅನಿಸುತ್ತೆ ಸರ್ ನಮ್ಗೆ, ಏನಾಗೈತೆ ಅಂತಲೇ ಗೊತ್ತಿಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ.
ನಾವು ಇದೇ ತಾನೇ ಈಗ ಬಂದಿದ್ದೀವಿ ಅಲ್ಲಿಂದ, ಏನು ಮಾತಾಡಿಲ್ಲ.
ಪೊಲೀಸ್ರ ಹತ್ರ ಏನು ಮಾತಾಡಿದ್ರಾ? ಹಾಂ.
ಇದೇ ತಾನೇ ಬಂದು ನಾನು ಇವಾಗ ಊರಿಂದ ಏನು ಏನು ಇದೆ ಮಾತಾಡಿಲ್ಲ ಅದು.
ಪೊಲೀಸರು ಹೆಂಗೆ ಡೆತ್ ಆದರು ಏನು ಅಂತ? ಹಾಂ. ನಿಮ್ಮ ಹೆಸರು?
ವೆಂಕಟೇಶ.